Hi friends, welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಡಯಟ್ ವಿಡಿಯೋ ಹಾಕಿದ್ದೆ, ಅದೆಲ್ಲರೂ ನೋಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರು ಡಯಟ್ ಮಾಡಬೇಕು ಅಂತಿದ್ದೀರಾ ಅವ್ರಿಗೆ ಹೆಲ್ಪ್ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಸಿಂಪಲ್ ಮತ್ತು ಹೆಲ್ದಿಯಾಗಿರೋ ಒಂದು ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಮಾಡಿಕೊಂಡು ತಿನ್ಬೋದು. ಮತ್ತು ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾವು ಮನೆಯಲ್ಲಿ ಅಡುಗೆ ಮಾಡೋದ್ರಲ್ಲಿ ಯಾವ ಥರ ಚೇಂಜಸ್ನ ಮಾಡ್ಕೊಳ್ಬೇಕು ಮತ್ತು ಏನು ಮಾಡಿಕೊಂಡ್ರೆ ನಮ್ಮ ಹೆಲ್ತ್ಗೆ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾವ್ಯಾವ ಚೇಂಜಸ್ನ ನಾವು ಮಾಡಿಕೊಂಡ್ರೆ ನಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ. ನೀವು ಕೂಡ ನೋಡಿಕೊಂಡು ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಮತ್ತು ವೆಯ್ಟ್ ಲಾಸ್ಗೆ ಒಂದು ಸೂಪರ್ ಆಗಿರೋ ಡ್ರಿಂಕ್ ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಅದು ಕೂಡ ಹಾಕ್ತೀನಿ, ನೀವು ನೋಡ್ಬೋದು ಯಾವ ಥರ ಜ್ಯೂಸನ್ನ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಾವು ಸಣ್ಣ ಆಗ್ತಾ ಇದ್ದೀವಿ ಅಂದಿದ ತಕ್ಷಣ ಎಲ್ಲರೂ ತಿಳ್ಕೊಳೋದೇನು ಗೊತ್ತಾ, ಏನೋ ಪೌಡ್ರ್ ಕುಡಿತಾ ಇದ್ದಾರೆ, ಇಲ್ಲ ಔಷಧಿ ಕುಡಿತಾ ಇದ್ದಾರೆ ಅಂತ. ಯಾಕಂದರೆ ಮನೆಯಲ್ಲೇ ನಾವು ವೆಯ್ಟ್ ಲಾಸ್ ಮಾಡ್ತೀವಿ ಅಂತ ಯಾರು ಕೂಡ ನಂಬೋದೇ ಇಲ್ಲ ಫ್ರೆಂಡ್ಸ್. ನನಗೂ ಕೂಡ ತುಂಬ ಜನ ನೀವು ಏನೋ ಪೌಡ್ರ್ ತಗೊತಾ ಇದ್ದೀರಾ, ನೀವು ಏನು ತಗೊತಾ ಇದ್ದೀರಾ ನಮಗೂ ಹೇಳಿ, ನಾವು ಏನಂದರೆ ಈಸಿಯಾಗಿ ಸಣ್ಣ ಆಗ್ಬಿಡ್ಬೇಕು ಫ್ರೆಂಡ್ಸ್. ಎಲ್ಲರೂ ಅಷ್ಟೇ, ಎಲ್ಲರೂ ಅಷ್ಟೇ, ನಾನು ಅಷ್ಟೇ, ನೀವು ಅಷ್ಟೇ, ಎಲ್ಲರಿಗೂ ಅದೊಂದು ಇಷ್ಟ ಇರುತ್ತೆ, ಈಸಿಯಾಗಿ ಸಣ್ಣ ಆಗ್ಬಿಡ್ಬೇಕು, ಏನೋ ಕಷ್ಟ ಪಡ್ದಿರಾ ಅಂತ. ಏನಾದರೂ ಒಂದು ಪೌಡ್ರು, ಏನಾದರೂ ಅಡ್ವರ್ಟೈಸ್ಮೆಂಟಲ್ಲಿ ಪೌಡ್ರ್ ಬಂತ ಇಲ್ಲ, ಅಥವಾ ಹರ್ಬಲ್ ಹರ್ಬಲ್ ಪೌಡ್ರು ಇದೆಯಲ್ಲ, ಆ ಥರ ಪೌಡ್ರನ್ನ ತಗೊಂಡು ಕುಡಿದ್ಬಿಡ್ಬೇಕು, ಸಣ್ಣ ಆಗ್ಬಿಡ್ಬೇಕು. ಅದು ಯಾವತ್ತಿದ್ರೂ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಫ್ರೆಂಡ್ಸ್. ನಾವು ಎಷ್ಟು ಬೇಗ ಸಣ್ಣ ಆಗ್ತೀವೋ ಅದು ಒಳ್ಳೇದಲ್ಲ. ಪೇಷನ್ಸ್ ಇರಲಿ ಫ್ರೆಂಡ್ಸ್, ನಿಧಾನಕ್ಕೆ ಸಣ್ಣ ಆಗೋಣ. ನಾವೇನು ಇವತ್ತೇ ದಪ್ಪ ಆಗ್ಬಿಟ್ರಾ, ಎಷ್ಟು ದಿನದಿಂದ ತಿನ್ಕೊಂಡು ಬಂದು ನಾವು ದಪ್ಪ ಆಗಿರ್ತೀವಲ್ಲ, ಅದೇ ಥರ ಟೈ ಸಣ್ಣ ಆಗೋದಕ್ಕೂ ಕೂಡ ಟೈಮ್ ಕೊಡೋಣ ಫ್ರೆಂಡ್ಸ್. ನಿಧಾನಕ್ಕೆ ಸಣ್ಣ ಆಗ್ತೀವಿ. ಮನೆಯಲ್ಲೇ ಊಟದಲ್ಲಿ ಚೇಂಜಸ್ನ ಮಾಡ್ಕೊಳ್ಬೇಕು. ಇವಾಗ ದೋಸೆ ಮಾಡ್ತಾ ಇರ್ತೀರಾ ಫ್ರೆಂಡ್ಸ್, ಆ ದೋಸೆನ ನಾವು ಆರೋಗ್ಯವಾಗಿ ಹೇಗೆ ಮಾಡ್ಕೊಳ್ಬೇಕು ಅನ್ನೋದೊಂದು ಪ್ಲ್ಯಾನ್ ಮಾಡಬೇಕು ಫ್ರೆಂಡ್ಸ್. ಅದಕ್ಕೆ ನಾನು ಇವಾಗ ದೋಸೆ ಏನಾದರೂ ಮಾಡಿಕೊಂಡ್ರೆ ಅದ್ರ ಮೇಲೆ ಪನ್ನೀರನ್ನ ತುರಿದ್ಬಿಟ್ಟು ಹಾಕ್ಕೊಳ್ತೀನಿ. ಆವಾಗ ಅದರಿಂದ ನಮಗೆ ಪ್ರೋಟೀನು ಸಿಕ್ತು, ಕಾರ್ಬ್ಸು ಸಿಕ್ತು. ಆ ಥರ ಯೋಚನೆ ಮಾಡಿಬಿಟ್ಟು ನಾವು ಅಡುಗೆನ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನಂತೂ ಯಾವುದೇ ಥರದ ಪೌಡ್ರಾಗಲಿ ಏನೂ ತಗೊತಾ ಇಲ್ಲ ಫ್ರೆಂಡ್ಸ್. ನಾನು ನಿಮಗೆ ಶ್ ವೀಡಿಯೋದಲ್ಲಿ ಏನು ತೋರಿಸ್ತಿದ್ದೀನೋ ಅದನ್ನೇ ತಿನ್ಕೊಳ್ತಾ ಬರ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಮುಂದೆ ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲೇ ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ತೋರಿಸ್ತೀನಿ. ಅದನ್ನು ಡೆಫಿನೆಟಾಗಿ ಎಲ್ಲರೂ ಟ್ರೈ ಮಾಡಿ. ಯಾರ್ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ದೀರೋ ಅದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ friends. Once again welcome to Swetha Gururaj Vlogs. Hi friends, ಆವಾಗಲೇ ನನಗೊಂದು ಹೆಲ್ತಿ ವೆಯ್ಟ್ ಲಾಸ್ ಜ್ಯೂಸನ್ನ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಬನ್ನಿ ಇವಾಗ ಯಾವ ಜ್ಯೂಸು ಏನು, ಯಾವುದರಿಂದ ಜ್ಯೂಸ್ ಮಾಡ್ಕೊಳ್ಳೋದು, ಇದರ ಬೆನಿಫಿಟ್ಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಇವತ್ತು ಒಂದು ಹೆಲ್ದಿ ರೆಸಿಪಿನ ಶೂಟ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಏನು ಅಂದರೆ ದಾಲ್ ಕಿಚಡಿ. ದಾಲ್ ಕಿಚಡಿಯಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು. ಆದರೆ ಈ ಥರ ಎಣ್ಣೆ ಕಮ್ಮಿ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ನಿಮ್ಮ ಡಯಟ್ಗೂ ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಎಣ್ಣೆ ಜಾಸ್ತಿ ಹಾಕಿದ್ರೆ ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ.
ಈಗ ಶುಂಠಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿನ ಈ ಥರ ಸಣ್ಣಗೆ ಚಾಪ್ ಮಾಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಅಕ್ಕಿ ಮತ್ತು ದಾಲ್ನ ಬೇಯಿಸಿಟ್ಕೊಂಡಿದ್ದೀನಿ. ಇದರಲ್ಲಿ ಹೆಸರು ಬೇಳೆ ಮತ್ತು ತೊಗರಿಬೇಳೆ, ಮಸೂರ್ ದಾಲು, ಕಡಲೆಬೇಳೆ ಒಂದು ಸ್ವಲ್ಪ, ಉದ್ದಿನ ಕಾಳು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಯಾವುದಾದ್ರೂ ಬೇಳೆಗಳಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಎಲ್ಲ ಒಂದು ಕಾಲು ಕಾಲು ಕಪ್ ಹಾಕ್ಕೊಂಡಿದ್ದೀನಿ. ಅಕ್ಕಿ ಮಾತ್ರ ಒಂದು ಗ್ಲಾಸ್ ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಬೇಕಲ್ವ, ಅದಕ್ಕೆ ಈರುಳ್ಳಿ ಮತ್ತು ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾವತ್ತೂ ಅಷ್ಟೇ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಅರ್ಜೆಂಟ್ ಅಂತ ಅಂದ್ಬಿಟ್ಟು ಹಾಗೆ ಹಾಕ್ಬಿಟ್ರೆ ಆವಾಗಲೇ ಟೇಸ್ಟ್ ಹಾಳಾಗೋಗೋದು. ಏನೇ ಅಡುಗೆ ಮಾಡಿದ್ರು ಪೇಷನ್ಸಿಂದ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಮಾಡ್ಕೊಳ್ಬೇಕಾಗುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ನಾವು ಎಣ್ಣೆ ಕಮ್ಮಿ ಹಾಕಿರೋದ್ರಿಂದ ಸಿಮ್ಮಲ್ಲಿ ಇಕ್ಕಿ ಬೇಯಿಸ್ಕೊಳ್ಬೇಕಾಗುತ್ತೆ. ಫ್ಲೇಮ್ ಜಾಸ್ತಿ ಕೊಟ್ಟರೆ ಈರುಳ್ಳಿ ಸೀದೋಗುತ್ತೆ ಮತ್ತು ತಳ ಅಂಟುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಫ್ಲೇಮ್ನ ಕಮ್ಮಿ ಇಟ್ಕೊಂಡು ಈರುಳ್ಳಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದ್ರ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರ್ಬೋದು ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಈಗ ನಾನು ಟೊಮೆಟೊನ ಒಂದು ಎರಡು ಟೊಮೆಟೊನ ಸಣ್ಣಗೆ ಕೊಯ್ಕೊಂಡು ಕೊಯ್ಕೊಳ್ಬೋದು, ಇಲ್ಲ ಈ ಚಾಪರ್ ಇದೆ ಚಾಪರಲ್ಲಿ ಹಾಕ್ಕೊಳ್ಬೋದು. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಟೊಮೆಟೊನೂ ಅಷ್ಟೇ ಫುಲ್ಲು ಸಾಫ್ಟಾಗಿ ಬೇಯಬೇಕು. ನಾವು ತುಂಬಾ ಸಣ್ಣಗೆ ಚಾಪ್ ಮಾಡಿರೋದ್ರಿಂದ ಟೊಮೆಟೊ ಬೇಗನೆ ಬೇಯ್ಕೊಡುತ್ತೆ. ಈಗ ಟೊಮೆಟೊಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಟೊಮೆಟೊ ಅದರಿಂದ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಯಾಕಂದರೆ ನೀವು ಬೇಳೆ ಮತ್ತು ಅಕ್ಕಿ ಬೇಯೋ ಕೂಡ ಉಪ್ಪನ್ನ ಹಾಕ್ಕೊಂಡಿರ್ತೀರ, ಅದಕ್ಕೋಸ್ಕರ.
ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನೋಡಿ, ಬೇಯಿಸಿಟ್ಕೊಂಡಿರ್ತೀವಲ್ಲ ಅಕ್ಕಿನೂ ಮತ್ತು ಬೇಳೆಗಳು, ಅದನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಾಗುತ್ತೆ. ಈಗ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ತುಪ್ಪದಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋದ್ರಿಂದ ದಾಲ್ ಕಿಚಡಿ ಆಗಿರ್ಬೋದು ತುಂಬ ಸಖತ್ತಾಗಿ ಬರುತ್ತೆ ಟೇಸ್ಟು. ಅದಕ್ಕೆ ಈಗ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಕೂಡ ಕಮ್ಮಿ ಯೂಸ್ ಮಾಡಿರೋದ್ರಿಂದ ತುಪ್ಪನ ಯೂಸ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ತ್ರೀ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕಿದಾದಮೇಲೆ ಗೋಡಂಬಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ. ಗೋಡಂಬಿ ಹಾಕಿದ್ಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಗರಂ ಮಸಾಲಾನ ಹಾಕ್ತೀನಿ. ಗರಂ ಮಸಾಲ ಹಾಕಿದಾದಮೇಲೆ ಕಿಚಡಿಗೆ ಇದನ್ನು ಹಾಕೋದು. ಏನು ಸಖತ್ತಾಗಿತ್ತು ಗೊತ್ತಾ ಕಿ ದಾಲ್ ಕಿಚಡಿ ಅಂತೂ ಸೂಪರಾಗಿತ್ತು. ನೀವು ಕೂಡ ಟ್ರೈ ಮಾಡ್ಬೋದು. ಈ ಥರ ಹೆಲ್ತಿ ಫುಡ್ ಬೇಕಿದ್ರೆ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋದನ್ನು ಮರಿಬೇಡಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ದಾಲ್ ಕಿಚಡಿ ರೆಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡ್ತಾ ಇರ್ಬೋದು, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ನೋಡೋದಕ್ಕೆ ಚೆನ್ನಾಗಿ ಕಾಣಿಸಿದ್ರೆ ತಿನ್ನೋದಕ್ಕೂ ಕೂಡ ಸೂಪರಾಗಿರುತ್ತೆ ಅಂತ ಅರ್ಥ.
ಬಂದಿತ್ತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ.
ಫ್ರೆಂಡ್ಸ್, ನಾನು ದಾಲ್ ಕಿಚಡಿ ಮಾಡ್ಕೊಂಡಿದ್ದೀನಲ್ಲ, ಇದು ಕೂಡ ಹೆಲ್ತ್ಗೆ ಒಳ್ಳೆಯದು. ಅದರ ಜೊತೆಗೆ ಸೊಪ್ಪು ಮತ್ತು ಹೆಸರು ಕಾಳು, ಅವರೆ ಬೇಳೆ, ತೊಗರಿಬೇಳೆ ಸ್ವಲ್ಪ ಹಾಕಿದ್ದೀನಿ. ಅದು ಸೊಪ್ಪಿನ ಪಲ್ಯ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ನಾವು ಬ್ಯಾ ಊಟನ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು ಮತ್ತು ಡಯಟ್ಗೂ ಕೂಡ ಒಳ್ಳೆಯದು ಅಂತ ಹೇಳ್ತೀನಿ.
ಅದು ಯಾವುದು ಅಂದರೆ ಬೂತ್ ಕುಂಬಳಕಾಯಿ ಫ್ರೆಂಡ್ಸ್. ಬೂತ್ ಕುಂಬಳಕಾಯಿ ಜ್ಯೂಸ್ ಅಂತೂ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಖಾಲಿ ಹೊಟ್ಟೆಲಿ ಕುಡ್ ಕುಡಿಬೇಕು ಜ್ಯೂಸನ್ನ. ಬನ್ನಿ, ಇದು ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಜ್ಯೂಸ್ ಮಾಡೋದೇನು ಕಷ್ಟ ಇಲ್ಲ ಫ್ರೆಂಡ್ಸ್. ಈ ಥರ ಅದರೊಳಗಡೆ ಬೀಜ ಇರುತ್ತಲ್ಲ, ಅದನ್ನೆಲ್ಲ ತಕ್ಕೊಂಡು ಮತ್ತು ಹಿಂದೆ ಸಿಪ್ಪೆ ಕೂಡ ತಕ್ಕೊಳ್ಬೇಕು. ತಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಸೋದಿಸ್ಕೊಂಡು ಕುಡಿಬೇಕು. ಸೋದಿಸ್ದಿರ ಕುಡಿಬೋದು, ಬಟ್ ನನಗೆ ಆ ಥರ ಕುಡಿಯೋದಕ್ಕಾಗೋದಿಲ್ಲ. ಅದಕ್ಕೆ ನಾನು ಸೋದಿಸ್ಕೊಂಡು ಕುಡಿತೀನಿ. ಸೋದಿಸ್ಕೊಂಡೇ ಕುಡಿಬೋದು ಫ್ರೆಂಡ್ಸ್. ಸೋದಿಸ್ದಿರ ಕುಡಿದ್ರೆ ಫೈಬರ್ ಕೂಡ ಸಿಗುತ್ತೆ, ಬಟ್ ನನಗೆ ಆ ಥರ ಕುಡಿಯೋದಕ್ಕಾಗೋದಿಲ್ಲ. ನಿಮ್ಗೇನಾದರೂ ಆದರೆ ಆ ಥರ ಕುಡ್ಕೊಳ್ಬೋದು. ಬನ್ನಿ, ಈಗ ಜ್ಯೂಸ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಇದ್ರ ಬೆನಿಫಿಟ್ಸ್ ಏನು ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಜ್ಯೂಸ್ ಬಂದು ನಮಗೆ ಜೀರ್ಣಕ್ರಿಯೆಗೆ ತುಂಬಾನೇ ಸಹಾಯ ಮಾಡುತ್ತೆ. ಯಾರ್ಯಾರಿಗೆ ಕರೆಕ್ಟಾಗಿ ಜೀರ್ಣಕ್ರಿಯೆ ಪ್ರಾಬ್ಲಮ್ ಇರುತ್ತಲ್ವ, ಅಜೀರ್ಣ ಆಗೋದಿಲ್ಲ, ಒಬ್ಬೊಬ್ರಿಗೆ ಸ್ವಲ್ಪ ತಿಂದಿದ ತಕ್ಷಣ ಹೊಟ್ಟೆ ಊದ್ಕೊಳ್ಳೋ ಥರ ಆ ಥರ ಎಲ್ಲ ಆಗ್ತಾ ಇರುತ್ತಲ್ಲ, ಅವರೆಲ್ಲ ಈ ಬೂತ್ ಕುಂಬಳಕಾಯಿ ಜ್ಯೂಸ್ನ ಕುಡಿಬೋದು. ಬಟ್ ಕೋಲ್ಡ್ ಬಾಡಿ ಇರುತ್ತಲ್ಲ, ಅವರಂತೂ ವಾರದಲ್ಲಿ ಒಂದ್ ಎರಡು ಸಲ ಮೂರು ಸಲ ಮಾಡ್ಕೊಂಡು ಕುಡೀರಿ. ಎರಡು ಸಲ ಸಾಕು. ಕೋಲ್ಡ್ ಬಾಡಿ ಇದ್ರೆ ವಾರದಲ್ಲಿ ಎರಡು ಸಲ ಮಾಡ್ಕೊಂಡು ಕುಡೀರಿ. ಹೀಟ್ ಬಾಡಿ ಇದ್ರೆ ಅಂತೂ ಇದು ಕೋಲ್ಡ್ ಆಗಿರೋದ್ರಿಂದ ದಿನ ಬಿಟ್ಟು ದಿನ ಕುಡಿಯೋದ್ರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ಬಟ್ ಈ ಜ್ಯೂಸ್ ಕುಡಿದ್ಮೇಲೆ ಹಾಫ್ ಅನ್ ಅವರ್ ಇಂದ ಒನ್ ಅವರ್ ವರೆಗೂ ಊಟ ಮಾಡಬಾರ್ದು ಫ್ರೆಂಡ್ಸ್. ನೀವು ಕುಡಿದ ತಕ್ಷಣ ಊಟ ಮಾಡಿದ್ರೆ ಅದ್ರ ಬೆನಿಫಿಟ್ಸ್ ನಿಜವಾಗ್ಲೂ ಸಿಗೋದಿಲ್ಲ. ನೀವು ಈ ಜ್ಯೂಸ್ಗೆ ಬೇಕಿದ್ರೆ ಒಂದೆರಡು ನಿಂಬೆ ಹಣ್ಣು ಹನಿ ಒಂದೆರಡು ಡ್ರಾಪ್ ಇಸ್ಕೊಂಡು ಕೂಡ ಕುಡಿಬೋದು, ಇಲ್ಲ ಹಾಗೆ ಕುಡ್ಕೋಬೋದು. ಮತ್ತೆ ಇದಕ್ಕೆ ಸಕ್ಕರೆ ಆಗಲಿ, ಬೆಲ್ಲ ಆಗಲಿ, ಹನಿ ಆಗಲಿ ಏನು ಹಾಕೋ ಅವಶ್ಯಕತೆ ಇರಲ್ಲ. ಇದು ಫ್ಲೇವರ್ ಲೆಸ್ ಇರುತ್ತೆ ಫ್ರೆಂಡ್ಸ್. ಇದು ಯಾವುದೇ ತರ ಫ್ಲೇವರ್ ಇರೋದಿಲ್ಲ, ಆರಾಮಾಗಿ ಕುಡಿಬೋದು. ನಾನು ಇದು ಒಂದು ಟೂ ಫಿಫ್ಟಿ ಗ್ರಾಮ್ ತಗೊಂಡಿದ್ದೀನಿ. ಒನ್ ಟೈಮ್ಗೆ ಟೂ ಫಿಫ್ಟಿ ಗ್ರಾಮ್ ಸಾಕಾಗುತ್ತೆ. ನೋಡಿ, ಇಷ್ಟು ಜ್ಯೂಸ್ ಆಗಿದೆ.
ತಾನು ಒಂದ್ಸರಿ ಮಾತಾಡಿದ್ರೆ ನೀನ್ ಎಂತ ದುರಾಚಾರ ಬಿಟ್ಬಿಡ್ತೀನೋ ಅಂತ ನಿನ್ಗೂ ಗೊತ್ತಿಲ್ಲ. ನೋಡಿ.
ನೋಡಿ ಫ್ರೆಂಡ್ಸ್, ನಾನೀಗ ಬೂತ್ ಕುಂಬಳಕಾಯಿ ಜ್ಯೂಸ್ ಕುಡಿದೆ. Eleven o'clock eleven ten ಆಗಿತ್ತು ನಾನು ಕುಡಿಯೋಷ್ಟರಲ್ಲಿ. ಈಗ ಒನ್ ಅವರ್ ಆಗಿದೆ, ಟ್ವೆಲ್ ಓ ಕ್ಲಾಕ್ ಆಗ್ತಾ ಬಂದಿದೆ ಟೈಮು. ಈಗ ನಾನು ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜನ ಕೇಳ್ತಿದ್ರು, ನೀವು ಡೇ ಎಷ್ಟು ಮೀಲು, ತ್ರೀ ಮೀಲಾ ಅಥವಾ ಟೂ ಮೀಲಾ ತಗೊಳ್ತಾ ಇದ್ದೀರಾ ಅಂತಲೂ ಕ್ವಶನ್ ಕೇಳಿದರು. ಅದಕ್ಕೋಸ್ಕರ ಆನ್ಸರ್ ಮಾಡ್ತಾಯಿದ್ದೀನಿ. ನಾನು ದಿನಕ್ಕೆ ಟೂ ಮೀಲ್ನ ತಗೊಳ್ತೀನಿ ಫ್ರೆಂಡ್ಸ್. ಯಾಕಂದರೆ ನಾನು ಮಾರ್ನಿಂಗ್ ಊಟ ಮಾಡಿದ್ರೆ ಮತ್ತು ನಂಗೆ ಮಧ್ಯಾಹ್ನ ಊಟ ಸೇರೋದಿಲ್ಲ, ಯಾಕಂದರೆ ಹೊಟ್ಟೆ ತುಂಬ ಇದೆ ಅಂತ ಫೀಲ್ ಆಗ್ತಾ ಇರುತ್ತೆ ನನಗೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಟೂ ಮೀಲ್ನೇ ತಗೊಳ್ಳೋದು ಫ್ರೆಂಡ್ಸ್. ಟ್ವೆಲ್ ಓ ಕ್ಲಾಕ್ ಹಂಗೆ ಒಂದು ಮೀಲ್ ತಗೊಳ್ತೀನಿ. ತಿರ್ಗಾ ಸಿಕ್ಸ್
ಟು ಸೆವೆನ್, ಸೆವೆನಿಂದ eight o'clock seven thirty ಒಳಗಡೆನೇ ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಅಷ್ಟರಲ್ಲಿ ತಿನ್ಕೊಳ್ತೀನಿ. ನೋಡಿ, ಇವತ್ತು ದಾಲ್ ಕಿಚಡಿ ಮಾಡಿದ್ನಲ್ಲ, ಅದ್ರ ಜೊತೆಗೆ ಸೊಪ್ಪಿನ ಪಲ್ಯ ಮತ್ತು ಕ್ಯಾರೆಟು ಮತ್ತು ಸೌತೆಕಾಯಿನ ತೊಗೊಂಡಿದ್ದೀನಿ. ಇವೆರಡರಿಂದ ನಮಗೆ ಫೈಬರ್ ಸಿಗುತ್ತೆ, ಇದರಿಂದ ಪ್ರೋಟೀನ್ ಸಿಗುತ್ತೆ. ಇದರಲ್ಲಿ ಪ್ರೋಟೀನ್ ಪ್ಲಸ್ ಕಾರ್ಬ್ ಎರಡೂ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಮೊಸರಾಗಲಿ ಅಥವಾ ಮಜ್ಜಿಗೆ ಆಗಲಿ ಆಮೇಲೆ ತೊಗೊಳ್ತೀನಿ ನಾನು. ನೀವು ಅಷ್ಟೇ ಫ್ರೆಂಡ್ಸ್, ಈ ಥರ ಬ್ಯಾಲೆನ್ಸ್ನ ಬ್ಯಾಲೆನ್ಸ್ ಫುಡ್ನ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಫುಡ್ಡನ್ನ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಆದಷ್ಟು ಬೇಗ ಸಣ್ಣ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವತ್ತು ನವರಾತ್ರಿ ಫಸ್ಟ್ ಡೇ ಆಗಿರೋದ್ರಿಂದ ನಮ್ಮ ಅಕ್ಕವರು ಪೂಜೆ ಮಾಡಿಸ್ತಾ ಇದ್ದಾರೆ ಮತ್ತು ಪ್ರಸಾದ ಕೂಡ ಮಾಡ್ತಾ ಇದ್ದಾರೆ. ಸರತ್ ಬಿಡೆ, ಪ್ರಸಾದ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಟೊಮೆಟೊ ಬಾತ್ ಕಮ್ಮಿ ಇರಲಿ ಮಲೆ ಇನ್ನ ಸಿಕ್ ಮತ್ತೆ ಕೇಸರಿ ಬಾತು ಮಾಡಿದ್ದಾರೆ.
ಕಮ್ಮಿ ಕಮ್ಮಿ ಮರಿಬೇಡ, ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಆಫ್ ಮಾಡಕ್ಕಷ್ಟೇ.
ನಾವು ಹೋಗಂಗಿಲ್ಲ ಫ್ರೆಂಡ್ಸ್, ನಮಗೆ ಮುಟ್ಟಿದೆ ನೋಡಿ. ಅಲ್ಲಿ ಕೇಸರಿ ಬಾತ್ ರೆಡಿ ಆಗಿದೆ.
ಅಯ್ಯೋ, ಅಡ್ಬಿಟ್ನೆಲ್ಲ ನಾನು.
ಇರ್ಲಿ ಬಿಡೆ, ಚೆನ್ನಾಗಿರ್ತದೆ. ಏ ಹಾಕ್ಮಲ್ಲ, ಏನಾಗಲ್ಲ, ಚೆನ್ನಾಗಿರ್ತದೆ ಟೇಸ್ಟು.
ಬರೀ ತುಪ್ಪನೇ ಇರ್ತದೆ. ಮನೆಗೆ ಮಾಡ್ಬೇಕು.
ಸಿಮ್ಮಾಗಿ ಇನ್ನೂ ಒಂದು ಸ್ವಲ್ಪ ಇರ್ಲಿ ಮಲ್ಲ.
ಅದೇ ನಾನು ಹೇಳಿದ್ದೀನಿ, ಒಂದು ಹತ್ತು ನಿಮಿಷ ಇರ್ತೀನಿ, ಸ್ಥಳ ಏನು ಅಂತಲ್ಲ, ಭಯ ಬಿಡು.
ನೋಡಿ ಫ್ರೆಂಡ್ಸ್, ಈವ್ನಿಂಗು ನಿಮ್ಗೆ ಏನಾದರೂ ಹೊಟ್ಟೆ ಹಸಿತಾ ಇದೆ ತುಂಬ ಅಂತಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ನಿಮ್ಮ ಮನೆಯಲ್ಲಿ ಸೀಸನ್ ಫ್ರೂಟ್ಸ್ ತಗೊಳಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಕಾಸ್ಟ್ಲಿ ಫ್ರೂಟ್ಸ್ ತಿನ್ನೋದಕ್ಕಿಂತ ಸೀಸನಲ್ಲಿ ಏನೇನು ಫ್ರೂಟ್ಸ್ ಸಿಗುತ್ತೋ ಅದನ್ನು ತಗೊಂಡು ತಿನ್ನಿ. ನೋಡಿ, ನಾನಿವಾಗ ಒಂದು ಚೇಪೆಕಾಯಿನ ತಿಂತಾ ಇದ್ದೀನಿ. ಚೇಪೆಕಾಯಿ ಅಥವಾ ಡೇಟ್ಸು ಇಲ್ಲ ಡ್ರೈ ಫ್ರೂಟ್ಸು ಯಾವ್ದು ನಿಮ್ಗೆ ಅವೈಲೇಬಲ್ ಇದೆಯೋ ಅದನ್ನು ತಿನ್ಕೋಬೋದು ಫ್ರೆಂಡ್ಸ್. ಪಪ್ಪಾಯ, ಯಾವ ಫ್ರೂಟ್ಸ್ ಸಿಗುತ್ತೋ ನಿಮಗೆ ನಿಮ್ಮ ಕಡೆ, ನೀವಿರೋ ಕಡೆ ಅದನ್ನು ತಿನ್ಕೋಬೋದು ಫ್ರೆಂಡ್ಸ್. ಈವ್ನಿಂಗ್ ಒಂದು ಫೈವ್ ಟು ಸಿಕ್ಸ್ ಒಳಗಡೆ ತಿನ್ಕೊಳ್ಳಿ, ಮತ್ತು ಸಿಕ್ಸ್ ತರ್ಟಿ ಟು ಸೆವೆನ್ ಒಳಗಡೆ ಊಟ ಮಾಡೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಡಿನ್ನರ್ಗೆ ಏನು ತಗೊಂಡಿದ್ದೀನಿ ಅಂತ ಇದನ್ನು ಇದು ಮಾಡು. ಸೌತೆಕಾಯಿ ತಗೊಂಡಿದ್ದೀನಿ. ಬಿಂದು ಎತ್ತರಕ್ಕೆ ಬಂದು ಇದು ಮಾಡು.
ಗೊತ್ತಿಲ್ಲ.
ಸೌತೆಕಾಯಿ ತಗೊಂಡಿದ್ದೀನಿ ಮತ್ತು ಸೊಪ್ಪಿನ ಪಲ್ಯ, ಪ್ರಸಾದ ಫ್ರೆಂಡ್ಸ್. ಇವತ್ತು ಅಡುಗೆ ಏನು ಮಾಡಿಲ್ಲ, ಆವಾಗಲೇ ತೋರಿಸಿದ್ನಲ್ಲ ಪ್ರಸಾದ ಅಂತ ಅಂದ್ಬಿಟ್ಟು. ಪ್ರಸಾದ ಟೊಮೆಟೊ ಬಾತ್ ಒಂದು ಸ್ವಲ್ಪ ನೋಡಿ, ಕೇಸರಿ ಬಾತ್ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಪರವಾಗಿಲ್ಲ ಫ್ರೆಂಡ್ಸ್, ತಿನ್ಬೋದು, ಕೇಸರಿ ಬಾತ್ ಸ್ವಲ್ಪ ತಿನ್ಬೋದು, ನೋ ಪ್ರಾಬ್ಲಮ್. ಇದು ನಂದು ಡಿನ್ನರು. ಈಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಇಷ್ಟರಲ್ಲಿ ಊಟ ಮುಗಿಸ್ಕೊಬಿಡಿ ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ ಫ್ರೆಂಡ್ಸ್.